ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಣಾ ಜೀವನ ಹತ್ರ, ಹೌದು ನೀವ್ಯಾಕೆ ಬಂದ್ರಿ ಇಲ್ಲಿಗೆ ಅಂತಾನೆ. ನಾವು ಮನೆಗೆ ವಾಪಸ್ ಬಂದಿದ್ದೀವಿ ಅಂತ ನಿನಗೆ ಹೇಳೋದಕ್ಕೆ ಅಂತಾನೆ ಜೀವ. Welcome ಮಾಡ್ತೀನಿ ಅಂತ ಅಂದ್ಕೊಂಡ್ಯಾ? ಹೇಗೆ ಬ್ರೋ ಇಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀಯ ನೀನು ಅಂತಾನೆ ರಾಣಾ. ಕಳೆದ ಇಷ್ಟು ವರ್ಷದಲ್ಲಿ ಹಳೇದೆಲ್ಲ ಮರ್ತಿದ್ಯಾ, ನಿನ್ನ ನೋವು ಕಮ್ಮಿ ಆಗಿರುತ್ತೆ ಅಂದ್ಕೊಂಡಿದ್ದೆ ಅಂತಾನೆ ಜೀವ. ಕೈ ಮೇಲೆ ಹಾಕಿರೋ ಅಚ್ಚೆನ ಹೆಣ ಸುಡುವರೆಗೂ ಜೊತೆ ಇರುತ್ತೆ ಅಂದಮೇಲೆ ನೀನು ನನ್ನ ಎದೆ ಮೇಲೆ ಹಾಕಿರೋ ಅಚ್ಚೆ ಹೇಗೆ ಮಾಯ ಆಗುತ್ತೆ ಅಂದ್ಕೊಂಡೆ? ನಾನು ಕಪಿಲ್ ಮದುವೆ ಆಗದೆ ಉಳ್ಕೊಂಡಿರೋಕ್ಕೆ ಕಾರಣ ಯಾರು? ಸಂಜೀವ, ನಿನ್ನ ಕೃಪಾ ಕಟಾಕ್ಷದಿಂದ ತಾನೇ ಅಂತಾನೆ ರಾಣಾ. ರಾಣಾ ಅವರೇ, ನಾವು ಹಳೇದೆಲ್ಲ ಮರೆತು ಹೊಸ ಜೀವನ ಶುರು ಮಾಡೋಕ್ಕೆ ಇಲ್ಲಿಗೆ ಬಂದಿರೋದು ಅಂತಾಳೆ ರಚನಾ. ಫ್ಲ್ಯಾಶ್ ಬ್ಯಾಕಲ್ಲಿ ಹಳೆ ಕಥೆನ ಮುಗಿಸಿ ಹೊಸ ಸ್ಟೋರಿನ ಶುರು ಮಾಡೋದಕ್ಕೆ ಇದು ನಿಮ್ಮ ಸಿನಿಮಾ ಅಲ್ಲ ಸೂಪರ್ ಸ್ಟಾರ್, ಲೈಫು ಅಂತಾನೆ ರಾಣಾ. ರಚನಾ ನೀವು ಹೊರಡಿ, ನಾನು ಆಮೇಲೆ ಬರ್ತೀನಿ ಅಂತಾನೆ ಜೀವ. ರಚನಾ ಹೋಗಬೇಕು ಅನ್ನುವಾಗ ರಾಣಾ, ಮೇಡಮ್ ನಿಮ್ಮ ಗಂಡನ ಬಗ್ಗೆ ಯಾವ ಭಯನೂ ಇಟ್ಕೋಬೇಡಿ, ಅವನು ನನ್ನ ಯಾರೂ ಮುಟ್ಟೋದಿಲ್ಲ, ಅವನು ಸೇಫಾಗೇ ಇರ್ತಾನೆ. ಸೂಪರ್ ಸ್ಟಾರ್ ನಿಮ್ಮ ಜೊತೆ ಒಂದು ಅಕೌಂಟ್ ಸೆಟ್ಲ್ ಮಾಡ್ಕೊಳ್ಳೋದಿದೆ, ನಿಮಗೂ ನಮ್ಮ ಕಪಿಲ್ಗೂ ಏನೋ ಪ್ರಾಬ್ಲಮ್ ಆಗಿತ್ತಂತಲ್ವಾ ಅಂತಾನೆ. ಅವ್ರು ಸ್ವಲ್ಪ ರೂಡಾಗಿ ನಡ್ಕೊಂಡಿದ್ರು ಅಂತಾಳೆ ರಚನಾ. ಇದೇ ನೋಡಿ ಮೇಡಮ್ ನಮ್ಮ ಕಪಿಲ್ ಪ್ರಾಬ್ಲಮ್, ಯಾವಾಗಲೂ ಎಲ್ಲದನ್ನು ತಪ್ಪು ತಪ್ಪಾಗೆ ಮಾಡ್ತಿರ್ತಾನೆ, ಯಾರು ಹೇಳಿದರೂ ಕೇಳೋದೇ ಇಲ್ಲ. ನೀವು ಅವನಿಗೆ ಬುದ್ಧಿ ಕಲಿಸಿದ್ರಿ ಅಂತ ಕೇಳಿ ತುಂಬಾ ಖುಷಿಯಾಯಿತು. ಪಾಠ ಹೇಳ್ಕೊಟ್ಟು ಟೀಚರ್ನ ಕಪಿಲ್ ಯಾವತ್ತೂ ಮರೆಯಲ್ಲ. ಈಗ ಒಬ್ರಿಗೊಬ್ರು ಸಾರಿ ಹೇಳ್ಕೊಂಡ್ಬಿಡಿ ಅಂತಾನೆ ರಾಣಾ. ಆಗ ಜೀವ ಸಿಟ್ಟಿಂದ ನಿಂತ್ಕೋತಾನೆ. ಬ್ರೋ ನೀನು ಕೂತ್ಕೊಳ್ಳಪ್ಪ, ಮೇಡಮ್ ಜಗಳನ ಜಾಸ್ತಿ ಎಳೆಯೋದು ಬೇಡ, ಇಲ್ಲಿಗೆ ಮುಗಿಸೋಣ. ಕಪ್ಪು ನೀನು ಸೂಪರ್ ಸ್ಟಾರು ಕಾಂಪ್ರಮೈಸ್ ಆಗಿಬಿಡಿ ಅಂತಾನೆ ರಾಣಾ. ಆಗ ಕಪಿಲ್, ಆ ಮೂಮೆಂಟಲ್ಲಿ ಏನೋ ನಡೆದೋಗಿದೆ, ಮನಸ್ಸಲ್ಲಿ ಇಟ್ಕೋಬೇಡಿ ಅಂತಾನೆ. ನೀವು ಯಾವುದನ್ನು ಮನಸ್ಸಲ್ಲಿ ಇಟ್ಕೋಬೇಡಿ, ಮರ್ತ್ಬಿಡಿ ಅಂತ ರಚನಾ ಹೋಗ್ತಾಳೆ. ಈಚೆ ಕನಕಾಂಬರಿ, ಈ ಬಾಮಿನಿ ಕಾಫಿ ತರೋಕ್ಕೆ ಹೋದ್ಲಾ ಅಥವಾ ಕಾಫಿ ತೋಟಕ್ಕೆ ಹೋದ್ಲಾ ಅಂತಾರೆ. ಕೃಷ್ಣ, ನೀನ್ಯಾಕೆ ನಿಮ್ಮ ಮೀಸ್ ತಾತನ ಮೀಸೆ ತಾತ ಅಂದಿದ್ದು ಅಂತಾರೆ. ಅವ್ರ ಮೀಸೆ ದೊಡ್ಡದಾಗಿದೆಯಲ್ಲ ಅದಕ್ಕೆ ಅವರನ್ನು ಮೀಸೆ ತಾತ ಅಂತೀನಿ ಅಂತಾಳೆ ಕೃಷ್ಣ. ನಿಮ್ಮ ತಾತನ ಮೊದಲೇ ನೋಡಿದ್ಯಾ ಅಂತಾರೆ ಕನಕಾಂಬರಿ. ಅವರು ಆವಾಗವಾಗ ನಮ್ಮ ಫುಡ್ ಟ್ರಕ್ಗೆ ಬರ್ತಿದ್ರು, ಬೇಬಿ ಮಾಡೋ ತಿಂಡಿ ಅಂದರೆ ಅವ್ರಿಗೆ ತುಂಬ ಇಷ್ಟ. ಬರುವಾಗ ನನಗೆ ದೊಡ್ಡ ದೊಡ್ಡ ಚಾಕ್ಲೇಟ್ ತರ್ತಿದ್ರು, ಹಾಗೆ ನನ್ನ ಪ್ರೀತಿ ಮಾಡ್ತಿದ್ರು. ಆದರೆ ಬೇಬಿ ನೋಡಿದಾಗ ಮಾತ್ರ ಫೀಲ್ ಆಗ್ತಿದ್ರು ಅಂತಾಳೆ ಕೃಷ್ಣ. ಅಪ್ಪಂಗೆ ಏನಾದರೂ ಹೇಳ್ತಿದ್ರಾ ಅಂತಾರೆ ಕನಕಾಂಬರಿ. ತಾತ ಅಪ್ಪನ ದೂರ ಕರ್ಕೊಂಡೋಗಿ ಮಾತಾಡ್ತಿದ್ರು, ನನಗೆ ಕೇಳಿಸ್ತಿರ್ಲಿಲ್ಲ. ಒಂದೊಂದು ಸಲ ಬೇಬಿ ಹತ್ರ ಮಾತಾಡ್ತಾ ಅಳ್ತಿದ್ರು. ಒಂದು ಸಲ ಏನಾಯಿತು ಅಂದರೆ ಅಂತ ಕೃಷ್ಣ ಹೇಳುವಾಗ ಬಾಲ, ಕೃಷ್ಣ ತಾತನ ಬಗ್ಗೆ ಮಾತಾಡಿದಷ್ಟು ಎಲ್ರಿಗೂ ದುಃಖ ಆಗುತ್ತೆ ಅಂತಾನೆ. ನೋಡ್ದ ದೇವಿ, ನಿಮ್ಮ ದೊಡ್ಡಪ್ಪ ಸಂಜೀವನ ಜೊತೆ ಟಚಲ್ಲಿದ್ದರು, ನಮಗೊಂದು ಸಣ್ಣ ಕ್ಲೂನು ಕೊಟ್ಟಿಲ್ಲ ಅಂತಾರೆ ಕನಕಾಂಬರಿ. ನಮಗೆ ಗೊತ್ತಾಗಿದ್ದರೆ ದೊಡ್ಡಪ್ಪ ಇರುವಾಗಲೇ ಹೋಗಿ ಮಾತಾಡಿ ಅಣ್ಣನ ಕರ್ಕೊಂಡು ಬರ್ಬೋದಿತ್ತಲ್ವಾ, ದೊಡ್ಡಪ್ಪ ಮುಚ್ಚಿಟ್ಬಿಟ್ರು ಅಂತಾಳೆ ದೇವಿ. ನಮ್ಮಣ್ಣ ಹೋದ್ಮೇಲೆ ಮಗ ಮನೆ ಒಳಗೆ ಬರಬೇಕು ಅಂತ ಇದ್ದರೆ ಯಾರಿಗೇನು ಮಾಡೋಕ್ಕಾಗುತ್ತೆ ದೇವಿ ಅಂತಾರೆ ಈಶ್ವರ್ಚಂದ್ರ. ಹೌದು, ನೀವ್ಯಾಕೆ ನಮ್ಮ ಅಪ್ಪನ ಈ ಮನೆಯಿಂದ ಹೊರಗಡೆ ಹಾಕಿದ್ರಿ ಅಂತ ತಪ್ಪನ ನಮ್ಮಪ್ಪ ಏನು ಮಾಡಿದರು ಅಂತಾಳೆ ಕೃಷ್ಣ. ಈಚೆ ಪದ್ಮಜ, ನನ್ನ ಕುಂಕುಮ, ನನ್ನ ಬಳೆ, ನನ್ನ ಹೂವು ಯಾಕೆ ಇಟ್ಕೊಂಡಿದ್ದೀರಾ, ಅಯ್ಯೋ ದೇವರೇ, ನನ್ನ ಹೀಗೆ ನೋಡೋದಕ್ಕೆ ನನ್ನ ಯಜಮಾನ್ರಿಗೆ ಇಷ್ಟ ಆಗಲ್ಲ, ಅಯ್ಯೋ ದೇವರೇ, ಇದನ್ನೆಲ್ಲ ಯಾವಾಗ ಕೊಡ್ತೀರಾ ಅಂತ ಜೋರಾಗಿ ಅಳ್ತಾರೆ. ನಂತರ ಏನೋ ತೆಗೆದು ಬಿಸಾಕ್ತಾರೆ. ಆಗ ರಚನಾ ಬರ್ತಾ ಶಬ್ದ ಕೇಳಿ ಏನಿದು ಸೌಂಡು ಅಂತ ಭಯ ಪಟ್ಕೋತಾಳೆ. ಆಗ ಅವಳಿಗೆ ಅಳೋ ಶಬ್ದ ಕೇಳಿಸುತ್ತೆ. ಯಾವ ರೂಮಿಂದ ಅಂತ ಆ ರೂಮ್ ಕಡೆ ಹೋಗ್ತಾಳೆ ರಚನಾ. ಆಗ ಅಲ್ಲಿ ಕೆಲಸದವಳನ್ನು ಕಂಡು ಭಯದಿಂದ ನೋಡ್ತಾಳೆ. ಆಗ ಅವಳು ದಾರಿ ಗೊತ್ತಾಗಿಲ್ಲ ಅನಿಸುತ್ತೆ, ಹಾಲು ಆ ಕಡೆ ಇದೆ ಅಂತಾಳೆ. ಇಲ್ಲೆಲ್ಲೋ ಸೌಂಡ್ ಆಯಿತು ಅಂತಾಳೆ ರಚನಾ. ನನ್ನ ಕೈಯಿಂದ ಪಾತ್ರೆ ಜಾರಿ ಕೆಳಗಡೆ ಬಿತ್ತು, ಎತ್ತಿಟ್ಬಿಟ್ಟೆ ಅಂತಾಳೆ. ಯಾರೋ ಅತ್ತಂಗಿತ್ತಲ್ಲ ಅಂತಾಳೆ ರಚನಾ. ಇಲ್ವಲ್ಲ ಅಮ್ಮೋರೆ ಅಂತಾಳೆ ಅವಳು. ದಾರಿ ಆಚೆ ಅಂತಾಳೆ. ಆಗ ರಚನಾ ಬರುವಾಗ ಮತ್ತೆ ಅಳೋ ಸ್ವರ ಕೇಳುತ್ತೆ. ರಚನಾ ಓಡಿ ಬರ್ತಾಳೆ. ಈಚೆ ಕೃಷ್ಣ, ಹೇಳಿ ನಮ್ಮ ಅಪ್ಪನ ಈ ಮನೆಯಿಂದ ಯಾಕೆ ಓಡಿಸಿದ್ರಿ ಅಂತಾಳೆ. ನಿಮ್ಮ ಅಮ್ಮ ಮಾಧುರಿ ಅಂತ ದೇವಿ ಹೇಳೋಕೆ ಹೋಗುವಾಗ, ಬಿಡಿ ಹಳೆ ಕತೆ ಎಲ್ಲ ಯಾಕೆ ಕೃಷ್ಣ, ನೀನು ಒಂದ್ಸಲ ರೂಮ್ ಒಳಗಡೆ ಹೋಗಿ ಬಾಗಿಲು ಹಾಕ್ಕೊಂಡಿದ್ಯಲ್ಲ ಯಾಕೆ ಅಂತಾನೆ ಬಾಲ. ನನಗೆ ಬೇಬಿ ಮೇಲೆ ತುಂಬ ಕೋಪ ಬಂದಿತ್ತು ಅಂತಾಳೆ ಕೃಷ್ಣ. ಅದೇ ಥರ ಬೇಬಿಗೂ ಕೋಪ ಬಂದಿತ್ತು, ಮನೆಯಿಂದ ಹೊರಗಡೆ ಬಂದಿದ್ರು. ಈಗ ನಿನಗೆ ಆ ವಿಷಯ ಯಾಕೆ, ಈಗ ನಾವು ಇಲ್ಲಿಗೆ ಏನಕ್ಕೆ ಬಂದಿರೋದು ಹೇಳು ಅಂತಾನೆ ಬಾಲ. ಎಲ್ಲರ ಜೊತೆ ಹ್ಯಾಪಿಯಾಗಿರೋದಕ್ಕೆ ಅಂತ ಬೇಬಿ ಹೇಳಿದ್ರಲ್ಲ ಅಂತಾಳೆ ಕೃಷ್ಣ. ಮತ್ತು ಹ್ಯಾಪಿ ಆಗಿರೋದನ್ನು ನೋಡು, ಹಳೆ ನೆನ್ಪು ಕೆದಕ್ತಾ ಇದ್ದು ಇರೋದ್ರಿಂದ ಎಲ್ರಿಗೂ ನೋವಾಗುತ್ತೆ, ಅರ್ಥ ಆಯ್ತಾ ಅಂತಾನೆ ಬಾಲ. ಸರಿ ಅಂತಾಳೆ ಕೃಷ್ಣ. ಆಗ ಅಲ್ಲಿಗೆ ರಚನಾ ಬರ್ತಾಳೆ. ಅತ್ತಿಗೆ ಯಾಕೆ ಡಲ್ಲಾಗಿದ್ದೀರಾ ಅಂತಾಳೆ ದೇವಿ. ಇಲ್ಲಪ್ಪ ಅಂತಾಳೆ ರಚನಾ. ಅತ್ತಿಗೆ ರಾಣ ಸ್ವಲ್ಪ ಒರಟ, ಮಾತು ಚಾಕು ಥರ, ಹಿಂದೆ ಮುಂದೆ ನೋಡದೆ ಎಲ್ಲ ಒದರ್ತಾನೆ, ಬೇಸಿಕಲಿ ಒಳ್ಳೆಯವನು, ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತಾಳೆ ದೇವಿ. ಸಂಜೀವ ಎಲ್ಲಮ್ಮ ಅಂತಾರೆ ಈಶ್ವರಚಂದ್ರ. ಅಣ್ಣ ತಮ್ಮ ಏನೋ ಪರ್ಸ್ನಲ್ ಆಗಿ ಮಾತಾಡ್ತಿದ್ದಾರೆ ಅಂತಾಳೆ ರಚನಾ. ಹಾಗಿದ್ರೆ ಅವರಿಬ್ಬರು ಇವತ್ತು ಮಾತು ಮುಗಿಯಲ್ಲ ಬಿಡಮ್ಮ. ದೇವಿ ರಚನಾಗೆ ಮನೆಯೆಲ್ಲ ತೋರಿಸ್ಕೊಂಡು ಬಾ ಅಮ್ಮ, ಪರಿಚಯ ಆಗಲಿ ಅಂತಾರೆ ಕನಕಾಂಬ್ರಿ. ದೇವಿ ರಚನಾ ಹೋಗ್ತಾರೆ. ಈಚೆ ಜೀವ, ಬ್ರೋ ಇಲ್ಲಿವರೆಗೂ ನೀನು ನಡ್ಕೊಂಡ ರೀತಿ ನೋಡಿದಾಗ ಮತ್ತೆ ನನ್ನಿಂದ ಏನಾದರೂ ತೊಂದರೆ ಆಗ್ಬೋದು ಅನ್ನೋ ಫೀಲ್ನಲ್ಲಿದೆಯಾ? ಇನ್ಮೇಲೆ ನಾನು ಮತ್ತೆ ನನ್ನ ಕುಟುಂಬ ಇಲ್ಲೇ ಇರ್ತೀವಿ. ಬಿಸ್ನೆಸ್ ವಿಷಯಗಳಲ್ಲಾಗಲಿ ಮನೆ ಜವಾಬ್ದಾರಿಗಳಲ್ಲಾಗಲಿ ನಾನು ಇನ್ವಾಲ್ವ್ ಆಗಲ್ಲ. ಮುಖ್ಯವಾಗಿ ನನ್ನಿಂದ ನಿನಗೆ ಯಾವ ತೊಂದರೆನೂ ಇಲ್ಲ ಅಂತಾನೆ. ಮತ್ತೇನು ಕ್ಯಾರೆಟು ಕ್ಯಾಬೇಜು ಬೆಳೆಸೋಕೆ ಬಂದಿದೆಯಾ ಇಲ್ಲಿ ಅಂತಾನೆ ರಾಣ. ನಾವು ಈ ಮನೇಲಿ ಇರಬೇಕು ಅನ್ನೋದು ಅಪ್ಪನ ಕೊನೆ ಆಸೆ ಆಗಿತ್ತು, ಅದಕ್ಕೋಸ್ಕರ ಬಂದಿದ್ದೀವಿ, ಇರ್ತೀವಿ, ಆದರೆ ಬೇರೆ ಏನೂ ಇಲ್ಲ ಅಂತಾನೆ ಜೀವ. ಅಷ್ಟೇನೇ ಬೇರೆ ಏನಾದರೂ ಹೇಳೋದಿದೆಯಾ ಅಂತಾನೆ ರಾಣ. ಇಲ್ಲ ಅಂತಾನೆ ಜೀವ. ಹೇಳಬೇಕು ಅನ್ನೋದನ್ನು ಹೇಳ್ತೀಯಲ್ಲ, ಮತ್ತ್ಯಾಕೆ ಇಲ್ಲೇ ನಿಂತಿದ್ಯಾ, ಹೋಗು, ನನಗೆ ಈಗ ಅರ್ಥ ಆಯಿತು, ನಾನು ಮುಂಚೆ ಇದ್ದ ರೂಮು ಖಾಲಿ ಮಾಡು ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ಯಾ, ಜಸ್ಟ್ ವೆಯ್ಟ್ ಅಂತ ಬೆಡ್ಶೀಟ್ ಮತ್ತು ಬಟನೆಲ್ಲ ತೆಗೆದು ಆಚೆ ಹಾಕ್ತಾನೆ ರಾಣ. ಆಗ ಜೀವ, ರಾಣ ನಾನಿಲ್ಲಿ ಯಾವುದನ್ನು ಬದಲಾಯಿಸೋಕೆ ಬಂದಿಲ್ಲ, ಯಾವ್ಯಾವುದು ಹೇಗೇಗಿರುತ್ತೋ ಹಾ ಎಲ್ಲ ಹಾಗೇ ಇರುತ್ತೆ, ಇದು ನಿನ್ನ ರೂಮು, ಇಲ್ಲಿ ನೀನೇ ಇರು, ನೀನು ಬೇ ನಾನು ಬೇರೆ ರೂಮಲ್ಲಿರ್ತೀನಿ. Once again I am repeating, ನನಗೆ ಯಾವುದು ಬೇಕಿಲ್ಲ, ನಿನ್ನ ಲೈಫ್ ನಿಂದು, ನನ್ನ ಲೈಫ್ ನಂದು, ಹೋಪ್ your understand ಅಂತಾನೆ ಜೀವ. ಆಯ್ತು, ನಿನಗೆ ನಾನು ಸರಿಯಾಗಿ welcome ಹೇಳಲಿಲ್ಲ ಅಲ್ವಾ ಈ ರಾಣ ಸ್ಟೈಲ್ನಲ್ಲಿ ಅಂತಾನೆ ರಾಣ. ಈಚೆ ದೇವಿ ರಚನಾಗೆ ಮೈಸೂರು ಪಾಕನ ತಿನ್ನಿಸ್ತಾಳೆ. ಆಗ ಅಲ್ಲಿಗೆ ಕೃಷ್ಣ ಮತ್ತು ಬಾಲ ಬರ್ತಾರೆ. ಅವರಿಗೂ.
ಮೈಸೂರು ಪಾಕನ ಕೊಡ್ತಾಳೆ ದೇವಿ. ಆಗ ಕನಕಾಂಬರಿ ಬಂದು ರಚನಾಗೆ ಮನೆಯೆಲ್ಲ ತೋರಿಸಿದ್ಯಾ ಅಂತಾರೆ. ಇನ್ನೂ ಇಲ್ಲಮ್ಮ, ಸ್ವೀಟ್ ಕೊಡ್ತಿದ್ದೆ ಅಂತಾಳೆ ದೇವಿ. ಮಗ ಸೊಸೆ ಮನೆಗೆ ಬಂದ ತಕ್ಷಣ ಸಿಹಿ ತಿನ್ನಿಸೋ ಕಾರ್ಯಕ್ರಮ ಮಾಡಬೇಕಿತ್ತು, ಆದರೆ ಏನು ಮಾಡೋದು, ಸೂತಕದಲ್ಲೇ ಇದ್ದೀವಲ್ವಾ ಅಂತಾರೆ ಕನಕಾಂಬರಿ. ಪರವಾಗಿಲ್ಲ ಅತ್ತೆ, ನೀವು ಬೇಜಾರು ಮಾಡ್ಕೋಬೇಡಿ ಅಂತಾಳೆ ರಚನಾ. ಬೇಡ ಅಂದರೂ ಮನಸ್ಸು ಕೇಳಬೇಕಲ್ವಾ ಅಮ್ಮ, ಒಂದು ಕೆಲಸ ಮಾಡು, ನೀನು ಹಾಲುಗ್ಸು ಅಂತಾರೆ ಕನಕಾಂಬರಿ. ನಂತರ ದೇವಿ ರಚನಾನ ಕಿಚನ್ಗೆ ಕರ್ಕೊಂಡು ಹೋಗ್ತಾಳೆ. ಈಚೆ ಜೀವ, ರಾಣ ನಾನು ಹೊರಡ್ತೀನಿ ಅಂತಾನೆ. ಹಾಸ್ಟೆಲ್ ವಾರ್ಡನ್ ಥರ ಹೀಗೆ ಬಂದು ಹಾಗೆ ಹೋಗ್ಬಿಟ್ರೆ ಹೇಗೆ ಬ್ರೋ, ನಿನಗೇನೋ ತೋರಿಸ್ಬೇಕು ಬಾ ಅಂತ ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋಗ್ತಾನೆ ರಾಣ. ಏನು ಹಾಗೆ ನೋಡ್ತಿದ್ಯಾ, ಇದು ಸ್ಟೋರ್ ರೂಮಲ್ಲ, ನನ್ನ ಮೆಮೊರಿ ರೂಮ್ ಅಂತ ಧೂಳನ್ನು ಉರ್ಸಿ ಅಲ್ಲಿರೋ ಪೆಟ್ಟಿಗೆನ ಓಪನ್ ಮಾಡಿ ಇದು ಅಂತ ಇದೇನು ಅಂತ ನಿನಗೆ ನೆನಪಾಗ್ತಿದ್ಯಾ ಅಂತ ಶೀಲ್ಡ್ನ ತೋರಿಸಿ, ಒಂದು ಸಲ ನೀನು ಸ್ಕೂಲ್ ಎಕ್ಸಾಮಲ್ಲಿ ಟಾಪ್ ಬಂದೆ, ನಾನು ಜಸ್ಟ್ ಪಾಸಾಗಿದ್ದೆ, ಅದಕ್ಕೆ ಅಪ್ಪ ನೀನು ಮನೆಗೆ ಬಂದ ತಕ್ಷಣ ಇದನ್ನು ಮನೆಯವರಿಗೆಲ್ಲರಿಗೂ ತೋರಿಸಿ ಎಲ್ಲರ ಮುಂದೆ ಹೊಗಳಿ ಅಟ್ಟಕ್ಕೇರಿಸಿದರು. ಆದರೆ ನನ್ನ ಎಲ್ಲರ ಮುಂದೆ ಬೈದು ಅವಮಾನ ಮಾಡಿದರು, ತಲೆ ತಗ್ಗಿಸೋ ಥರ ಮಾಡಿದರು. ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಈ ಬೆಲ್ಟ್ ತಗೊಂಡು ನನ್ನ ಮೈಯಲ್ಲೆಲ್ಲ ಬಾಸುಂಡೆ ಥರ ಹೊಡೆದಿದ್ರು ಅಂತ ಬೆಲ್ಟ್ನ ತೋರಿಸ್ತಾನೆ. ಮೆಮೊರಿ ಅದಕ್ಕೆ ಹುಷಾರಾಗಿ ಇಟ್ಟಿದ್ದೀನಿ, ಅಪ್ಪ ಹೊಡೆದಿದ್ದ ಕೋಪಕ್ಕೆ ಇದೇ ಬೆಲ್ಟಲ್ಲಿ ಶೀಲ್ಡ್ಗೆ ಡ್ಯಾಮೇಜ್ ಮಾಡಿದೆ. Don't worry bro, ನಾನಿದನ್ನು ಸರಿ ಮಾಡ್ತೀನಿ. ಇದನ್ನು ನೋಡು, ರನ್ನಿಂಗ್ ರೇಸಲ್ಲಿ ನೀನು ಫಸ್ಟ್ ಬಂದಾಗ ಸ್ಕೂಲ್ನಲ್ಲಿ ಕೊಟ್ಟ ಮೆಡಲ್ ಇದು. ಅಪ್ಪನಿಂದ ನಿನಗೆ ಹೊಗಳಾಟ, ನನಗೆ ತೆಗಲಾಟ. ಅವತ್ತು ರಾತ್ರಿಯೇ ಮೆಡಲ್ನ ತಂದು ಹೀಗೆ ಗೋಡೆಗೆ ಅಂತ ರಾಣ ಹೇಳ್ತಾನೆ. ಈಚೆ ದೇವಿ ಕಿಚನ್ಗೆ ಕರ್ಕೊಂಡು ಬರ್ತಾಳೆ ರಚನನ್ನ. ನಿಮಗೆ ಯಾವ ಥರ ಫುಡ್ ಇಷ್ಟ ಅಂತಾಳೆ. ನನಗೆ ಕರ್ನಾಟಕದ ಅಡುಗೆ ತುಂಬ ಇಷ್ಟ, ನಿಮ್ಮಣ್ಣ ಮಾಡೋ ಮೊಸರನ್ನ my most favourite ಅಂತಾಳೆ ರಚನಾ. ನೀಲಮ್ಮ ಹಾಲೆಲ್ಲಿಟ್ಟಿದ್ದೀರಾ ಅಂತ ದೇವಿ ಕೂಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.